ಹಲೋ ಹಾಯ್ ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬಂದು ಫ್ರೆಂಡ್ಸ್, ಹಾಗೆ ತಮ್ಮನೇಲಿ ನೋಡಿರ್ತೀರಾ, ಇವತ್ತೊಂದು ಮೋಟಿವೇಶನ್ ತಂದಿದ್ದೀನಿ. ಇವತ್ತೊಂದು ಮೋಟಿವೇಶನ್ ಏನಪ್ಪ ಅಂದರೆ, ಬಂಗಾರ ಇದ್ದರೆ ಬದುಕು ಬಂಗಾರ ಆಗೋದಿಲ್ಲ ಅಂತ. ಖಂಡಿತ ಫ್ರೆಂಡ್ಸ್, ಇದು 100ಕ್ಕೆ 100ಕ್ಕೂ ಗೊತ್ತಿರೋಂಥ ವಿಷಯನೇ. ಯಾಕೆಂದರೆ ಬಡವ ಶ್ರೀಮಂತರಲ್ಲಿ ಇರುವಂಥ ವಿಷಯ. ಯಾಕಂದರೆ ಬಡವನ ಹತ್ರ ಬಂಗಾರ ಆಸ್ತಿ ಐಶ್ವರ್ಯ ಏನೂ ಇಲ್ಲದ್ರು ಅವನ ಹತ್ರ ಒಂದು ಮುಗ್ಧತೆ ಆದಂಥ ಪ್ರೀತಿ ಇರುತ್ತೆ. ಮನೇಲಿ ಯಾವಾಗ ಸದಾ ಕಾಲ ಖುಷಿ ಖುಷಿಯಾಗಿ ಇದ್ಕೊಂಡು ಮನೇಲಿ ಶಾಂತಿ ನೆಮ್ಮದಿ ಒಂದು ಗಲಾಟೆ ಇಲ್ಲದಂತೆ ಮನೇಲಿ ಯಾವಾಗಲೂ ಒಂದು ಎನರ್ಜಿ ಇದ್ದಾಗ ಮಾತ್ರ ಖಂಡಿತ ಆ ಮನೇಲಿ ಬಂಗಾರ ಆಗೋಕ್ಕೆ ಸಾಧ್ಯನೇ ಹೊರತು ನಾವು ಬಂಗಾರ ಇದ್ರೂ ಬಂಗಾರದಂಥ ಮನಸ್ಸುಗಳಿರಬೇಕು. ಎಷ್ಟೋ ಒಂದು ದೊಡ್ಡ ದೊಡ್ಡ ಹೇಳ್ತೀನಿ, ಮನೆಗಳಿದ್ದ ತಕ್ಷಣ ಆಮೇಲೆ ಕೆಜಿ ಕೆಜಿ ಚಿನ್ನ ಇದ್ದ ತಕ್ಷಣ ಆಮೇಲೆ ಅವ್ರ ಹತ್ರ ದುಡ್ಡು ಕಾಸು ಎಲ್ಲ ಇದ್ರೂ ಆ ಮನೆ ಒಳಗೆ ನೆಮ್ಮದಿ ಇರೋಲ್ಲ. ದಿನಾ ಹೆಂಡ್ತಿ ಗಂಡ ವಿಷಯದಲ್ಲಿ ಕಾದಾಟ ಜಗಳ. ಯಾಕಂದರೆ ಹೊರ್ಗಡೆಯಿಂದ ಗಂಡ ಒಂದು ಖುಷಿಯಾಗಿ ಮನೆಗೆ ಬರ್ತಾನೆ ಅನ್ನೋದು ಒಂದು ಇದರಲ್ಲಿ. ಯಾಕಂದರೆ ದುಡ್ಡು ಅವ್ರನ್ನ ಒಂದೊಂದು ಲೆವೆಲ್ ಆಗುತ್ತೆ. ಯಾಕಂದರೆ ಬೆಳಗ್ಗೆ ಆದರೆ ಹೆಂಡ್ತಿ ಮಕ್ಕಳು ನೋಡೋಲ್ಲ, ಬೆಳಗ್ಗೆ ಒಂದು ಟೈಮ್ ನೋಡಿದ್ರು ನೋಡ್ತಾರೇನೋ ಅಷ್ಟೇ. ಆದರೆ ಹೆಂಡ್ತಿಗೆ ಚಿನ್ನ, ನನ್ನ ಹೆಂಡ್ತಿಗೆ ಸಂಪಾದನೆ ಮಾಡಬೇಕು ಮಾಡಬೇಕು ಅಂತ ಅಂದ್ಕೊಂಡು ಚಿನ್ನ ಒಡವೆ ಅವ್ರು ಬರೀ ದುಡಿಯೋದ್ರಲ್ಲೇ ಕಾಲ ಕಳೀತದೆ. ಇನ್ನೂ ಚೆನ್ನಾಗಿ ನೋಡ್ಕೋಬೇಕು, ನಾವು ಇನ್ನೂ ಚೆನ್ನಾಗಿ ಬೆಳಿಬೇಕು, ಈ ಮೆಂಟಾಲಿಟಿಲೇ ಅವ್ರು ಕಳ್ಕೊಂಡು ಹೆಂಡ್ತಿ ಮಕ್ಳ ಕಡೆ ಗಮನ ಕೊಡೋಲ್ಲ, ತಂದೆ ತಾಯಿ ಕಡೆ ಗಮನ ಕೊಡೋಲ್ಲ, ಅವ್ರ ಜೀವನ ಎಲ್ಲ ಅಲ್ಲೇ ಕಳ್ಕೊತದೆ. ಯಾಕಂದರೆ ನೀನು ಎಷ್ಟೇ ಸಂಪಾದನೆ ಮಾಡು, ನೀನು ಏನೇ ಸಂಪಾದನೆ ಮಾಡು, ಮನೆ ಒಳಗೆ ನೆಮ್ಮದಿ ಅಂತ ಇಲ್ಲದೇ ಇದ್ದಾಗ ಖಂಡಿತ ಆ ಮನೇಲಿ ಬಂಗಾರ ಬಂಗಾರ ಇದ್ರೂ ಮನಸ್ಸು ಬಂಗಾರ ಆಗೋಲ್ಲ. ಹಾಗೆಯೇ ಬಡವನ ಮನೇಲಿ ಅವನ ಮನೇಲಿ ಬಂಗಾರ ಚಿನ್ನ ಏನೂ ಇಲ್ಲ, ದುಡ್ಡು ಕಾಸು ಏನೂ ಇಲ್ದಿರೋ ಆ ಮನೇಲಿ ಯಾವಾಗ್ಲೂ ಪ್ರೀತಿ ವಿಶ್ವಾಸ ನಂಬಿಕೆ. ಬೆಳಿಗ್ಗೆ ಎದ್ದು ಗಂಡ ಹೆಂಡ್ತಿ ಅನ್ಯೋನ್ಯತೆ, ಎಷ್ಟೇ ಜಗಳ ಆಡಿದ್ರು ಸಂಜೆ ಆಗೋ ಟೈಮಲ್ಲಿ ಆ ಗಂಡನ ಹೆಂಡ್ತಿ ಮಾತಾಡ್ಸ್ಕೊಂಡು ಹೋಗೋದು, ಗಂಡ ಹೆಂಡ್ತಿ ಗಂಡನ ಮಾತಾಡ್ಸ್ಕೊಂಡು ಹೋಗೋದು, ಆ ಫ್ಯಾಮಿಲಿ ಒಗ್ಗಟ್ಟು, ಸಂಜೆ ಕೂತ್ಕೊಂಡು ಊಟ ಮಾಡೋದೇ ಆಗಲಿ, ಪ್ರತಿಯೊಂದು ಆ ಮನೆಯೊಳಗಿರುತ್ತೆ. ಅದೇ ದೊಡ್ಡ ಮನೆಗಳಲ್ಲಾದರೆ ಕಂಡು ಬರೋಲ್ಲ. ಯಾಕಂದರೆ ದುಡ್ಡು, ಆ ದುಡ್ಡು ಒಂದೇ ಅವ್ರಿಗೆ ಕಣ್ಣಿಗೆ ಕಾಣಿಸೋದು. ನಿಂಗೇನು ದುಡ್ಡು ಬೇಕಾ ಅಂತಾರೆ. ಆದರೆ ಆ ಮನೇಲಿ ಹೆಂಡ್ತಿಗೆ ಬಂಗಾರದ್ಕಿಂತನೂ ಆ ಪ್ರೀತಿ ಅನ್ನೋದು ಬೇಕು ಅನ್ನೋದು ಕೆಲವು ಗಂಡಗಳಿಗೆ ಗೊತ್ತಿಲ್ಲ. ಏನಂದರೆ ನನ್ನ ಹೆಂಡ್ತಿ ಚಿನ್ನ ಕೇಳಿದ್ಲಾ, ನನ್ನ ಫ್ರೆಂಡ್ ಹೆಂಡ್ತಿ ಈ ಥರ ಚಿನ್ನ ಹಾಕಿದ್ದಾಳೆ, ನನ್ನ ಹೆಂಡ್ತಿನೂ ಈ ಥರ ಹಾಕ್ಕೋಬೇಕು, ನನ್ನ ಫ್ರೆಂಡು ಈ ಥರ ಹಾಕ್ಕೊಂಡಿದ್ದಾಳೆ, ಅವಳು ಈ ಥರ ಬರಬೇಕು, ಅವ್ರು ಆ ಲೆವೆಲ್ ಸೆಕೆಂಡ್ ಎರಡು ಸೈಟ್ ತೊಗೊಂಡವ್ರೆ, ನಾನು ಎರಡು ಸೈಟ್ ತೊಗೋಬೇಕು, ಇದು ಮಾತ್ರ ಈ ದೊಡ್ಡವ್ರ ಮೆಂಟಾಲಿಟಿ. ಅದೇ ಬಡವನ ಮನೇಲಿ ಆ ಥರ ಏನಿಲ್ಲ. ಅವನು ಬೆಳಿಗ್ಗೆಯಿಂದ ಸುಸ್ತಾಗಿ ಸಂಜೆ ಬಂದ ತಕ್ಷಣವೇ ಹೆಂಡ್ತಿ ಮಕ್ಕಳನ್ನ ಖುಷಿ ನೋಡಿಕೊಂಡು ಅವ್ನು ಹೊರಗಡೆ ಕರ್ಕೊಂಡೋಗಿ ಸಣ್ಣದಾಗಿ ಹೋಗಿ ಒಂದು ಏನಾದ್ರು ಒಂದು ರೋಡ್ ಸೈಡಲ್ಲಿ ಹೋಗಿನೇ ಅನ್ಕೊ, ನಮ್ಮ ಬಜೆಟ್ ಏನಿರುತ್ತೆ ಅದರಲ್ಲಿ ಒಂದು ಗೋಬಿನೋ ಪಾನಿಪುರಿನೋ ತಿನ್ನಿಸ್ಕೊಂಡು ಅವ್ನ ಮನೆಗೆ ಕರ್ಕೊಂಬಂದ ತಕ್ಷಣ ಆ ಮನೇಲಿ ಸ್ವರ್ಗಕ್ಕೆ ಮೂರೇ ಗೇಣು. ಅದೇ ದೊಡ್ಡ ವ್ಯಕ್ತಿಗಳು ಫೈವ್ ಸ್ಟಾರ್ ಹೋಟ್ಲ್ ಹೋಗೋದು, ಐಷಾರಾಮಿ ಜೀವನ, ಇಂಥ ಹೋಟ್ಲಲ್ಲೇ ಊಟ ಮಾಡಬೇಕು, ನೀವು ಎಷ್ಟೇ ದುಡ್ಡು ಖರ್ಚು ಮಾಡಿ, ನಾವು ಫುಟ್ಪಾತಲ್ಲಿ ತಿನ್ನೋವಂಥ ಒಂದು ಗೋಬಿ ಪಾನಿಪುರಿ ಫೈವ್ ಸ್ಟಾರ್ ಹೋಟ್ಲುಗಳಲ್ಲ. ಯಾಕಂದರೆ ನಾವು ಫೈವ್ ಸ್ಟಾರಲ್ಲಿ ಒಂದು ಗೋಬಿ ತೊಗೊತೀನಿ ಒಂದೊಂದು 1000 ರೂಪಾಯಿ ಗಂಟಲು ಇರುತ್ತೆ.
ಆ ಇದು ಅಲ್ಲಿ ಸಿಗಲ್ಲ, ಆ ರುಚಿ ಅಲ್ಲಿ ಸಿಗಲ್ಲ. ಮತ್ತು ಆ ನೆಮ್ಮದಿನೇ ನೀವು ಎಷ್ಟೇ ದುಡ್ಡು ಕಳೆದ್ಬಿಟ್ರು ಹೊಟ್ಟೆ ತುಂಬಲ್ಲ. ನೀವು ಎಷ್ಟೇ ಫೈವ್ ಸ್ಟಾರ್ ಹೋಟ್ಲುಗಳಿಗೆ ದುಡ್ಡು ಹಾಕಿದ್ರೂ ಹೊಟ್ಟೆನ ತುಂಬಲ್ಲ. ಏನಂದರೆ ನಾವು ಹೋಗ್ಬೇಕಂದ್ರೆ ಅಲ್ಲಿ ಬೇಕಾಗಿರೋದು ಹೆಂಡ್ತಿಗೆ ಪ್ರೀತಿ, ವಿಶ್ವಾಸ ಮತ್ತು ಗಂಡನ ನಂಬಿಕೆ, ಒಬ್ಬರನ್ನೊಬ್ಬರನ್ನ ಅರ್ಥ ಮಾಡ್ಕೊಳ್ಳೋದು. ಇದಿದ್ದರೆ ಮಾತ್ರ ಅಲ್ಲಿ ಒಂದು ಜೀವನ ಅಂತ ಆಗೋದೇ ಹೊರತು ನೀನು ಬಂಗಾರ ತಂದು ಏರ್ಬಿಟ್ಟ ತಕ್ಷಣ ಖಂಡಿತ ಹೆಣ್ಣಿನ ಮನಸ್ಸಿಗೆ ನೆಮ್ಮದಿ ಸಿಗೋಲ್ಲ. ಹೆಂಡ್ತಿನ ಯಾವ ಥರ ಅಂದರೆ ಬಂಗಾರ ಎಷ್ಟಿರುತ್ತೋ ಅದ್ರ ಹೆಚ್ಚಾಗಿ ಅವಳನ್ನ ಪ್ರೀತಿ ಮಾಡಬೇಕು, ಅದನ್ನ ಹೆಚ್ಚಾಗಿ ಅವಳನ್ನ ಅರ್ಥ ಮಾಡ್ಕೋಬೇಕು. ಮೇಯ್ನ್ ಮಕ್ಕಳನ್ನ ಅರ್ಥ ಮಾಡ್ಕೋಬೇಕು, ತಂದೆ ತಾಯಿಗಳನ್ನ ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡಿಕೊಂಡು ಮನೆ ಒಳಗೆ ಯಾವಾಗಲೂ ಖುಷಿ ಖುಷಿಯಾಗಿದ್ರೇ ಮಾತ್ರ ಆ ಮನೇಲಿ ನೀನು ಬಂಗಾರ ಇದ್ರೂ ಒಂದು ಅರ್ಥ ಇರ್ತದೆ. ಎಷ್ಟೋ ಮನೆಗಳಲ್ಲಿ ನೆಮ್ಮದಿನೇ ಇರಲ್ಲ. ಹೇಳಕ್ಕೆ ಮಾತ್ರ ಶ್ರೀಮಂತರು ಅಂತ ಹೇಳ್ತಾರೆ, ಅವ್ರ ಮನೇಲಿ ದಿನಾ ಕಡ್ದಾಟ, ದಿನ ಒಬ್ರಿಗೊಬ್ರಿಗೆ ಆಗಲ್ಲ. ಮೇಲ್ನೋಟಕ್ಕೆ ಒಬ್ರಿಗೊಬ್ರು ಚೆನ್ನಾಗಿರ್ತಾರೆ, ಮತ್ತೆ ಜಗಳ, ಮನಸ್ತಾಪಗಳು, ಅವರಿಲ್ಲವರು ಮತ್ತೆ ಇವ್ರೊಂದು ಕಡೆ ಅವರೊಂದು ಕಡೆ, ದುಡ್ಡೇ ಪ್ರಪಂಚ ಅಂದ್ಕೊಂಬಿಡ್ತಾರೆ. ಖಂಡಿತ ಇದು ದುಡ್ಡಿನ ಪ್ರಪಂಚ ಅಲ್ಲ, ಮನ್ಸನ್ನ ಅರ್ಥ ಮಾಡ್ಕೊಳ್ಳೋಂಥ ಪ್ರಪಂಚ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ನಾನು ಹೇಳಿದ್ರಲ್ಲಿ ತಪ್ಪೇನಿದ್ದರೆ ಖಂಡಿತ ಕಮೆಂಟ್ ಹಾಕಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ಲರಿಗೂ.